ನದಿಯ ದಡದಲ್ಲಿ ಒಂದು ಸುಂದರವಾದ ಪುಟ್ಟ ಹಳ್ಳಿ. ಅಲ್ಲಿ ಮಲ್ಲವ್ವ ಎನ್ನುವ ಮಧ್ಯವಯಸ್ಕ ಹೆಣ್ಣುಮಗಳು ಜೀವಿಸಿದ್ದಳು. ಅವಳು ಜೀವನದ ಎಲ್ಲ ಆಯಾಮಗಳನ್ನು ಬಲ್ಲವಳಾಗಿದ್ದಳು. ಅವಳು ಆ ಊರಿನ ಯುವಕರಿಗೆ, ಯುವತಿಯರಿಗೆ ಬುದ್ಧಿ ಮಾತು ಹೇಳುವ ಮಲ್ಲವ್ವ ಸರಿದಾರಿಯಲ್ಲಿ ನಡೆಯುವ ಮಾರ್ಗ ತೋರಿಸುವಳಾಗಿದ್ದಳು. ಅವಳಿಗೆ, ಅಂದರೆ ಮಲ್ಲವ್ವಳಿಗೆ, ಒಬ್ಬ ಸೋದರ ಸಂಬಂಧಿ ಇದ್ದ. ಅವನ ಹೆಸರು ಮಲ್ಲಪ್ಪ. ಮಲ್ಲಪ್ಪ ಇನ್ನೊಬ್ಬರನ್ನು ನೋಡಿ ಬದುಕುವಂಥವನು. ಅವನು ಯಾವಾಗಲೂ ಮಲ್ಲವ್ವನ ಸಂಸಾರದಲ್ಲಿ ಆಗುವ ಎಲ್ಲ ಬದಲಾವಣೆಗಳನ್ನು ತನ್ನ ಸಂಸಾರದಲ್ಲಿ ಮಾಡುವನು. ಅವನು ಮಲ್ಲವ್ವನಂತೆ ತನ್ನ ಸಂಸಾರವು ನಡೆಯಬೇಕೆಂದು ಬಯಸುವನು. ಪ್ರತಿದಿನ ಸಾಯಂಕಾಲ ಮಲ್ಲವ್ವ ಮರದಲ್ಲಿ, ಅಂದರೆ ಅಕ್ಕಿಯನ್ನು ಸ್ವಚ್ಛ ಮಾಡುವ ಸಾಧನ, ಅದನ್ನು ತೆಗೆದುಕೊಂಡು ಅದರಲ್ಲಿ ಕೊಂಡ ಅಕ್ಕಿಯನ್ನು ಇಟ್ಕೊಂಡು ಸ್ವಚ್ಛ ಮಾಡ್ತಾ ಬಾಗಿಲ ಬಳಿ ಕುಳಿತುಕೊಳ್ಳುತ್ತಿದ್ದಳು. ಇದನ್ನು ದಿನಾಲೂ ಮಲ್ಲಪ್ಪ ನೋಡುತ್ತಿದ್ದನು. ಮಲ್ಲಪ್ಪ ಅವಳ ಮನೆಯ ಮುಂದೆ ಹಾದು ಹೋಗುವಾಗ ಮಲ್ಲವ್ವಳಿಗೆ ಒಂದು ಪ್ರಶ್ನೆ ಕೇಳ್ದ, "ಮಲ್ಲವ್ವ, ನೀನು ದಿನಾಲೂ ಕೊಂಡ ಅಕ್ಕಿಯನ್ನೇ ತಿಂತೀಯಾ?" ಎಂದು. ಅದಕ್ಕೆ ಮಲ್ಲವ್ವ ಹೇಳಿದ, "ಹೌದು, ನಾನು ದಿನಾಲೂ ಕೊಂಡ ಅಕ್ಕಿಯನ್ನೇ ತಿನ್ನುತ್ತೇವೆ. ಯಾಕೆ?" ಅಂದಳು. "ಇಲ್ಲ, ಹಾಗೆ ಕೇಳಿದೆ" ಅಂದನು. "ಹೌದಾ?" ಅದಕ್ಕೆ ಮಲ್ಲವ್ವ ಹೇಳಿದಳು, "ನನ್ನ ಮಕ್ಕಳು ರೇಷನ್ ಅಕ್ಕಿಯನ್ನು ತಿನ್ನೋದಿಲ್ಲ" ಎಂದಳು. ಅಂದಿನಿಂದ ಮಲ್ಲಪ್ಪ ಏನು ಮಾಡ್ತಾನೆ? ಮಲ್ಲಪ್ಪನು ತಾನು ಕೊಂಡ ಅಕ್ಕಿಯನ್ನು ತಿನ್ನಲು ಆರಂಭಿಸಿದನು. ತಿಂಗಳು ಕಳೆಯಿತು. ಮಲ್ಲಪ್ಪನ ಕಿರಾಣಿ ಸಾಲ, ಅಂಗಡಿಯ ಸಾಲ ಹೆಚ್ಚುತ್ತಾ ಹೋಯಿತು. ಹಾಗೆ ಕಿರಾಣಿ ಅಂಗಡಿಯ ಸಾಲ ಹೆಚ್ಚುತ್ತಾ ಹೋದಂತೆ ಹಾಗೆ ತಿಂಗಳು ಕಳೆಯಿತು. 2 ತಿಂಗಳಾಯಿತು, 3 ತಿಂಗಳಾಯಿತು, 4 ತಿಂಗಳಾಯಿತು. ಹೀಗೆ ಅದು ಕಿರಾಣಿಯ ಸಾಲ ಹೆಚ್ಚುತ್ತಾ ಹೆಚ್ಚುತ್ತಾ ಹೋಯಿತು. ಒಂದು ದಿನ ಮಲ್ಲಪ್ಪ ಮಲ್ಲವ್ವನ ಮನೆಗೆ ಅಚಾನಕ್ಕಾಗಿ ಹೋಗಿದ್ದ. ಅವಳ ಮಕ್ಕಳು ಊಟಕ್ಕೆ ಕುಳಿತಿದ್ರು. ಅವರ ತಟ್ಟೆಯಲ್ಲಿ ರೇಷನ್ ಅಕ್ಕಿಯಿಂದ ತಯಾರಿಸಿದ ಅನ್ನ ಇತ್ತು. ಇದನ್ನು ಕಂಡು ಮಲ್ಲಪ್ಪ ಆ ಮಲ್ಲವ್ವನ ಮಕ್ಕಳಿಗೆ ಕೇಳಿದ, "ನಿಮಗೆ ರೇಷನ್ ಅನ್ನ ಆಗಿ ಬರೋಲ್ಲ ಮತ್ತು ರೇಷನ್ ಅನ್ನ ತಿಂತಾ ಇದ್ದೀರಿ" ಅಂದನು. ಅದಕ್ಕೆ ಅವರು, "ಇಲ್ಲ, ನಾವು ದಿನಾಲೂ ರೇಷನ್ ಅನ್ನನೇ ತಿನ್ನೋದು" ಅಂದರು.
ಅವರ ಮಾತು ಅವನ ಎದೆಯಲ್ಲಿ ಸಿಡಿಲು ಬಡಿದ ಹಾಗೆ ಆಶ್ಚರ್ಯವನ್ನು ಉಂಟು ಮಾಡಿತು. ಮಲ್ಲಪ್ಪನ ಕಣ್ಮುಂದೆ ಅಂಗಡಿಯ ಸಾಲ ಬಂದಿತು. ಮಲ್ಲವ್ವ ದಿನಾಲು ಕೊಂಡ ಅಕ್ಕಿಯನ್ನು ಪ್ರದರ್ಶನಕ್ಕೆ ಮಾತ್ರ ಸೀಮಿತಗೊಳಿಸಿದ್ದಳು. ಈ ಕಥೆಯಿಂದ ನಮಗೆ ಅರಿವಾಗುವುದೇನೆಂದರೆ, ಇನ್ನೊಬ್ಬರನ್ನ ನೋಡಿ ನಾವು ಬದುಕಬಾರದು. ಇನ್ನೊಬ್ಬರನ್ನ ನೋಡಿ ಬದುಕುವ ಬದುಕು ಅದು ಒಂದು ಒಳ್ಳೆಯ ಉತ್ತಮ ಬದುಕಲ್ಲ ಅನ್ನುವಂಥ ಒಂದು ಕಥೆಯನ್ನು ಇಲ್ಲಿ ನಾವು ಮಲ್ಲವ್ವ ಮತ್ತು ಮಲ್ಲಪ್ಪ ಅಂತಕ್ಕಂತಹ ಈ ನಿಜವಾದ ಹೆಸರುಗಳಲ್ಲ, ಇಲ್ಲಿ ಹೆಸರುಗಳನ್ನು ಬದಲಾವಣೆ ಮಾಡಲಾಗಿದೆ. ಸೊ ಈ ರೀತಿಯಾಗಿ ನಾವು ಇನ್ನೊಬ್ಬರನ್ನ ನೋಡಿ ಬದುಕುವಂತಹ ಬದುಕು ನಮ್ಮದಾಗಬಾರ್ದು. ಇನ್ನೊಬ್ಬರು ಕಾರ್ ತಂದರು, ಇನ್ನೊಬ್ಬರು ಇನ್ನೊಂದು ವಸ್ತುವನ್ನು ಅವರ ಮನೆಗೆ ತಂದರು, ಈ ರೀತಿಯಾಗಿ ಬೇರೆ ಬೇರೆ ವಸ್ತುಗಳನ್ನು ತಂದರು ಅಂಥೇಳಿ ನಾವು ಅವರನ್ನು, ಅವರ ಜೀವನವನ್ನು ನೋಡಿ ಬದುಕುವುದಕ್ಕೆ ಹೋಗಬಾರ್ದು. ಅವರು ದೊಡ್ಡ ಮನೆಯಲ್ಲಿ ವಾಸವಾಗಿರ್ತಾರೆ, ನಮ್ಮದು ಗುಡಿಸಲು ಅಂತೇಳಿ ನಾವು ಯಾವತ್ತೂ ಹೊಟ್ಟೆ ಕಿಚ್ಚನ್ನು ಪಡಬಾರ್ದು. ಯಾಕಂದರೆ ನಮ್ಮ ಬದುಕು ನಮಗೆ, ಅವರ ಬದುಕು ಅವರಿಗೆ. ಧನ್ಯವಾದಗಳು.